ಇಂಥ ಗುಣಿ ಆಗ್ಬೇಕಾದ್ರೆ ಸುಮ್ಮ ಆಗಂಗಿಲ್ಲ.
ಹೌದ್ ಹೌದ್ರಿಪ್ಪ, ಮನೆ ಮಾರ್ ನೋಡ್ ಕಾಲಿಗೆ
ಆ ಸಿದ್ದಣ್ಣಗೌಡರು ಒಬ್ಬ ಮಗ, ಒಬ್ಬಕ್ಕೆ ಮಗಳು.
ಹೌದ್ ಹೌದ್.
ಆ ಸಣ್ಣವರಿದ್ದರು ಈ ಕಡೆ ಮನಿ ಕಡೆ ಹಾರ್ಗಿಗೆ ಕಡೆ ಹೋದ್ರಂದ್ರೆ ಈ ಕಡೆ ಮನಿ ಕಡೆ ಹೊಳಿ ನೋಡಿಲ್ಲ ಅವರು.
ಹೌದ್ ಹೌದ್ರಿಪ್ಪ.
ಆ ಕಡೆ ಮನ್ಯಾಗ ಗೌಡ್ತಿ ಮಾತ್ರ ಬಹಳ ಗಚ್ಚಿ.
ಹಾ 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 ಅವಾರ.
ಹಾ, ಅವರು.
ಹೌದ್ ಹೌದ್.
ಯಾಕಂತ ಕೇಳಿದ್ರ, ಗೌಡ್ರಿಗೆ ಎಷ್ಟು ಕಾರ್ಯಕ್ರಮ ಹೋತಾರ ಅಷ್ಟು ಖುಷಿ.
ಯಾಕ್ರಿಪ್ಪ? ಹೌದ್ ಹೌದು, ಕಾರ್ಯಕ್ರಮ ಆದಷ್ಟು ಖುಷಿ.
ಖುಷಿ.
ಹೌದ್ ಹೌದು.
ನಮ್ಮನೆ ಮ್ಯಾಲ ಕಾರ್ಯಕ್ರಮ ಕೊಟ್ರ ಅಂದ್ರೆ ಹೋಗ್ಕೋತ ಹೊರಟು.
ಹೌದ್ ಹೌದು, ಮನ್ಯಾಗ ಬ್ಯಾಲೊಳಗೆ ಹೋಗ್ಕೂತಿರ್ತಾರಿಪ್ಪ.
ಆದ್ರ ಅಂತ ಒಂದು ರೇಟ್ ಇನ್ನೂ ಯಾವಾಗಲೂ ನಾನು ಸ್ವಲ್ಪ ಸಣ್ಣ ಬರ್ತಿರ್ತೀನಿ.
ಹೌದ್ ಹೌದ್ರಿ ಸರ್.
ಈಗೂ ಕೂಡ ಗೌಡ್ತಿಯವರು ಯಾವಾಗಲೂ ಗೌಡ ಕಾರ್ಯಕ್ರಮ ಹೊಂಟ್ರಂದ್ರೆ ಖುಷಿ ಪಡ್ತಿದ್ರು ಅವರು.
ಹೌದ್ ಹೌದ್ರಿಪ್ಪ.
ಹಂಗೆಲ್ಲ ಹಿಂದಿನ ಹಿಡ್ಕೊಂಡು ಎಲ್ಲ ಒಳ್ಳೆ ಒಂದು ಸಂಪರ್ಕ ಇಟ್ಕೊಂಡು ಬಂದು ಇಲ್ಲಿ ತನಕ ಯಾವಾಗಲೂ ಭಗವಂತ ಯಾವ ಹೇಳದಲ್ಲಿ ಯಾವ ಹೇಳ್ತಾನೆ ಹೇಳಕ್ ಬರುದಿಲ್ಲ.
ಹಾ ಹಾ. ಹಾ ಹಾ. ಹೇಳಕ್ ಬರಲ್ರಿ ಸರ.
ಆ ಗೌಡ್ರದೊಂದು ವಿಶೇಷವಾದಂತ ಏನಂತ ಕೇಳಿದ್ರೆ, ಯಾವಾಗಲೂ ಹೇಳ್ತಿದ್ರು, ನಿಮ್ಮ ಕೈಲಿ ಚಲೋದ ಮಾಡ್ಲಿಕ್ಕ ಆಗ್ಲಿಕ್ರ ನಡೀತದ, ಕರೆ ಕೆಟ್ಟದ ಮಾತ್ರ ಮಾಡ್ಬೇಡ ಅಂತ ಹೇಳ್ತಿದ್ರು ಅವರು.
ಏನಂದ್ರಿ ಸರ ಮಾತ? ಏನಂತ್ರಿಪ್ಪ? ಹಾ, ಹೌದ್ ಹೌದ್, ಏನ್ ಹೇಳ್ತೀರಿಪ್ಪ?
ಚಲೋದು ಮಾಡ್ಲಿಕ್ರ ನಿಮ್ಮ ಕೈಲಿ ಆಗ್ಲಿಕ್ಕೆ ನಡೀತದ, ಕರೆ ಕೆಟ್ಟದ ಮಾತ್ರ ಮಾಡ್ಬೇಡ್ರಿ.
ಹೌದ್ ಹೌದ್. ಹಾ ಹಾ ಹಾ.
ಹಿಂಗೊಂದು ಹೇಳುವಂತ ಉದ್ದೇಶ ಯಾವಾಗಲೂ ಹೇಳ್ತಿದ್ರು.
ಹೇಳ್ತಿದ್ರಿಪ್ಪ. ಹೌದ್ ಹೌದ್.
ಅಂತ ಒಂದು ಎಲ್ಲ ಅಂತ ಗೌಡ್ರನ್ನ ಕಳ್ಕೊಂಡು ನಾವು ನೀವು ಒಂದು ವರ್ಷ ಆಯ್ತು.
ಹಾ ಹಾ. ಹೌದ್ ಹೌದು, ಆಯ್ತ್ರಿಪ್ಪ. ಹಾ ಹಾ.
ಆಗುತ್ತ ಬಂದ ಆ ಭಗವಂತ ಕೊನೆಗೆ ಯಾಕಂತ ಕೇಳಿದ್ರೆ ನಾವು ಮನುಷ್ಯನಾಗ ಅನ್ಕೊಂಡಿವಿ.
ಏನಂತ್ರಿಪ್ಪ?
ಈಗಾಗಲೇ ಹೇಳಿದ್ರಲ್ಲ ಗುರುನಾಥ್ ಮಾಸ್ಟರ್ ಅವರು, ಈ ಕಲಾವಿದರಿಗೆ ಒಂದು ಶ್ರಾಪ ಐತೆ ಅನ್ನುವಂತ ಮಾತನ್ನು ಹೇಳಿದಾಗ, ಯಾಕಂದ್ರೆ ಅದು ಏನು ಹಿಂದಿನ ಏನದ ಈಗಿನ ಎಲ್ಲ ಹಿಂದಿನ ಹಿಡ್ಕೊಂಡ ಪುರಾಣ ಕಾಲ ಹಿಡ್ಕೊಂಡು ಐತಿ.
ಹಾ ಹಾ. ಹೌದ್ ಹೌದ್ರಿ. ಹೌದ್ ಹೌದ.
ಯಾಕಂತ ಕೇಳಿದ್ರ ಈಗ ಯಾವಾಗೂ ನೋಡ್ರಿ ನೀವು, ಆ ಚಲೋ ಕಾಯಿಗೆ ಸುಮಾರು ಕಾಯಿಗೆ ಬಂದ ಗಿಳಿ ಹಾಯಂಗಿಲ್ಲ.
ಹಾ ಹಾ. ಹಾ ಹಾ, ಅನ್ನಕಾಯಿಗೆ
ಚಲೋ ಹಣ್ಣು ಕಾಯಿಗೆ ಹರಿದಿರ್ತದ, ಹಂಗ ಯಾವಾಗಲೂ ಚಲೋದು ಬಹಳ ದಿವಸ ಇರಂಗಿಲ್ಲ.
ರುಚಿ ಇದ್ದದಕ್ಕೆ ಬರ್ತದ್ರಿಪ್ಪ. ಹೌದ್ ಹೌದ್. ಹೌದ್ ಹೌದ್ರಿಪ್ಪ.
ಯಾವಾಗಲೂ ಇನ್ನೊಂದು 10 ವರ್ಷ ಹನುಮಂತಗೌಡ ಇರ್ಬೇಕಂತ ನಮ್ಮ ಮನುಷ್ಯನಾಗಿತ್ತು.
ಇತ್ರಿಪ್ಪ ಭಾವನ ಬಾಳ.
ಒಂದು 6 ತಿಂಗಳ ಬಂದಾಗ ಅವ್ರು ನನಗೆ ಏನಾರು ತಮ್ಮ ಆ ವಿದ್ಯೆ ನಮ್ಮ ಜೊತೆನೆ ಹೋಗ್ತದೋ, ಯಾವಾಗಲೂ ಸಡು ಸಿಕ್ಕಾಗ ನಮಗ್ ಮನಿಗೆ ಬರ್ತ ಬಾ ಅನ್ನೋರು ನನಗ.
ಹಾ ಹಾ. ಹೌದ್ ಹೌದ್ರಿಪ್ಪ.
ನಾನವರು ನಮಗ್ಯಾನ ಈ ಗೌಡ್ರು ಯಾವಾಗಲೂ ಫೋನ್ ಹಚ್ಕೊಂಡ್ ಹೇಳ್ತಾರೆ, ಗರಜಿದ್ದಂಗ ಮಾಡ್ದೀವಿ.
ಹೌದ್ ಹೌದ್ರಿ ಸರ್.
ಅದು ಯಾವಾಗ ತಿಳಿತೈತಿ ಕೇಳಿದ್ರೆ ಅವ ಯಾವಾಗ ಹೋದ್ರಲ್ಲ ಅವಾಗ ಗೊತ್ತೈತಿ, ಇದು ಹಿಂಗ ಹೇಳ್ತಿರಲ್ಲಪ್ಪ ಅನ್ನುವಂತ ಮಾತ ಅನ್ನುವಂತ ಮಾತ ಹೇಳ್ತಿದ್ರಲ್ಲ.
ಗೌಡ್ರು ಇದಕ್ಕೆ ಬಾ ಅಂತಿದ್ರಲ್ಲ ಹೌದ್ ಹೌದು.
ಯಾಕಂತ ಕೇಳಿದ್ರೆ ತಾವೆಲ್ಲ ಬಹಳ ಸಂತೋಷದಿಂದ ಬಹಳ ಆತುರತೆ ಭಾವದಿಂದ ಕೂಡಿ.
ಹಾ ಹಾ. ಹೌದ್ ಹೌದ್.
ಇದು ಯಾಕಂತ ಕೇಳಿದ್ರೆ ಇನ್ನೊಂದು ಮಾತು ಕೇಳಿ ನಾ ಗೌಡ್ರಿಗೆ.
ಏನಂತ ಕೇಳಿದ್ರಿ ಸರ ಮಾತ?
ಗೌಡ್ರ ಮತ್ತ ಎಲ್ಲಿ ವಾದಲ್ಲಿ ಹೆಚ್ಚ ಹೆಚ್ಚು ತಾಯಿ ಬದ್ದಲಿ ಹೇಳ್ತಿದ್ ಮಾತ.
ಹೌದ್ ಹೌದ್ರಿಪ್ಪ.
ಮತ್ ಯಾಕ್ರಿ ನಾ ಕೇಳಿದವ್ರಿಗೆ.
ಹಾ, ಏನಂತೀರಿಪ್ಪ ಗೌಡ್ರು?
ತಮಾನ ಈ ನಾಡ ಜಗತ್ತೇ ತಿರುಗಾಡ್ಬೇಕಾದ್ರ ನನ್ನ ಹಡದ ತಾಯಿ ಕಾಲು ಬೀಳಾರೇನ ಎಂದು ಕಾರ್ಯಕ್ರಮಕ್ಕೆ ಹೋಗಿ ಅಂತ ಹೇಳ್ತೀರಿ ಯಾವಾಗ ಅವ್ರು.
ಹೌದಾ? ಹೌದ್ ಹೌದ್, ಹಡದ ತಾಯಿ ಕಾಲು ಬೀಳಾರೆ.
ಹಾ, ತಾಯಿ ತೀರ್ಕೊಂಡೋದ್ರು ಫೋಟೋಕ್ ನಮಸ್ಕಾರ ಮಾಡಿ ಹೋಗ್ತೀರಿ ನಾವು ಹೋಗುಗೋಳ್ಯಾಗ.
ನೋಡ್ರಿ ಹೆಂಗದ ಗೌಡ್ರ ಸ್ವಭಾವ.
ಅನಗ ಅದು ಸಂಸ್ಕೃತಿ. ಆ ತಾಯಿ ಮ್ಯಾಲ ಬಗ್ಗೆ ಮಾತು ಹೇಳ್ತೀನಿ ಅಂತ ಹೇಳ್ತಿರು. ಅವ್ರು ಹೆಂಗ್ ಹೇಳ್ತಿಲ್ಲ, ಮನ್ಯಾಗ ಎದ್ದು ಕೂಡಲೇ ತಾಯಿ ತಂದೆ ಕಾಲ್ ಬೀಳ್ರಿ ಅಂತ ಹೇಳ್ತಿಲ್ಲ.
ಹಾ. ಹೌದ್ ಹೌದ್ರಿ.
ಅವ್ರು ಮೊದಲು ಬೀಳ್ತಿಲ್ಲ ಇನ್ನೊಬ್ರಿಗೆ ಹೇಳ್ತಿರ ಹಂಗ.
ಹೌದ್ ಹೌದ್ರಿ ಮತ್ತ.
ಅಂತವ್ರು ನಡ್ಕೊಂಡ್ ಬಂದಂತ ರೀತಿ ಒಳಗ ಇನ್ನು ಎಲ್ಲಾನು ಅವ್ರನ್ನ ಅವ್ರ ಮನಿ ಬಗ್ಗೆ ಅಷ್ಟೇ ಅಲ್ಲ, ಅವ್ರ ಬೀಗರ ಬಗ್ಗೆನು ಸಂಬಂಧ ಹಂಗೆ.
ಹಾ, ಹಾ. ಹಾ. ಹೌದ್ ಹೌದ್. ಹಾ ಹಾ, ಬೀರ್ ಬಿದ್ದಿದ್ದೊಳಗು.
ಹೌದು.
ಹೌದ್ ಹೌದ್.
ಆ ಹಳ್ಳಿ ಸರ್ ಕೇಳ್ತಾರ ಅವರು.
ಹಾ ಹಾ, ಹಳ್ಳಿ ಸರ್.
ಹಳ್ಳಿ ಸರ್.
ಹಾ ಹಾ.
ಆ ರಿಟೈರ್ಡ್ ಆಗ್ಯಾರ ಅವರು.
ಹೌದ್ ಹೌದ್ ಹೌದ್.
ಅವ್ರ ಪೌಣ್ಯಾರ ಇದ್ದಂಗಿಲ್ಲ.
ಹಾ ಹಾ.
ಅಗದಿ ಒಂದು ದೋಸ್ತಿ ಖಾತೆ ಹಂಗಿರ್ತದ ಹಂಗಿರ್ತಿತ್ತು ಅವರು.
ಹಾ ಹಾ, ದೋಸ್ತಿ ಖಾತೆ ಇದ್ದಂಗ.
ಹಾ.
ಪೌನ್ಯಾರ ಇದ್ರು ಮುಯಿ.
ಪೌಣ್ಯಾರಿದ್ರು ಕೂಡ ಅಂತ ಒಂದು ಬಾಂಧವ್ಯ ಬಳಸಿಕೊಂಡಂತ ಗೌಡ್ರು ಇವತ್ತಿನ ದಿವಸ ಆಗಲಿ ಹೋಗ್ಯಾರ.
ಹೌದ್ ಹೌದ್. ಹೌದ್ ಹೌದ್ರಿ.
ಆ ಭಗವಂತ ನಮ್ಮ ನಿಮ್ಗೆಲ್ಲರ ದುಃಖನ ದೂರ ಮಾಡುವಂತ ಶಕ್ತಿ ಕೂಡ ಅಂತ ಹೇಳಿ ತಮಗೆಲ್ಲರಿಗೆ ನಮಸ್ಕಾರ ಅಂತ ಹೇಳಿ ನಾನು ಮಾತು ಕೊಡ್ತೇನೆ.
ಹಾ. ಹಾ ಹಾ. ಹೌದ್.